ತುಂಬ ಜನ ಹಿರಿಯರು ಇವತ್ತು ನಮ್ಮ ಸಿನಿಮಾ ನೋಡಿ ಇಲ್ಲಿ ಬಂದು ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ಸೊ ನಮ್ಮ ಕೆಲಸ ಮುಗ್ದಿದೆ, ನಾವು ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ. ಬಟ್ ನಾನು ಸಿನಿಮಾ ಮಾಡೋಕ್ಕೆ ಹೊರಟಾಗ, ಅಂದರೆ ನನಗೆ ಯಾರು ಹಿರಿಯರು ಅಂತ ಇದ್ದರು ಈ ಇಂಡಸ್ಟ್ರೀಲಿ, ಅವ್ರು ಹೇಳ್ತಾಯಿದ್ರು, ಸಿನಿಮಾ ನೋಡೋಕ್ಕೆ ಬರೋ ಪ್ರೇಕ್ಷಕನ ದುಡ್ಡಿಗಿಂತ ಅವನ ಟೈಮ್ ತುಂಬ ಇಂಪಾರ್ಟೆಂಟು. ಅವ್ನು ನಿನ್ಗೆ ಕೊಡೋ ಟೈಮ್ ಇದೆಯಲ್ಲ, ಅದಕ್ಕೆ ನೀವು ಒಂದು ನ್ಯಾಯ ಒದಗಿಸಲೇಬೇಕು ಅಂತ. ಸೊ ಕಳೆದ ಒಂದು 2 ವರ್ಷದಿಂದ ನನ್ನ ಇಡೀ ತಂಡ ಎಲ್ಲರೂ ಸೇರಿ ಒಂದು ನೀವೇನು ಬಂದು ನಿಮ್ಮ ಟೈಮ್ನ ನಮಗೋಸ್ಕರ ಕೊಡ್ತೀರಲ್ಲ, ಅದಕ್ಕೊಂದು ನ್ಯಾಯ ಒದಗಿಸೋ ಪ್ರಯತ್ನ ಮಾಡಿದ್ದೀವಿ. ಸೊ ಇನ್ನು ಈ ಸಿನಿಮಾ ನಮ್ಮದಲ್ಲ, ನಿಮ್ಮದು ಆ್ಯಕ್ಚುಲಿ. ಸೊ ಬಂದು ಎಲ್ಲರೂ ನೋಡಬೇಕು ಆ್ಯಕ್ಚುಲಿ. ಏನಂದರೆ ಈಗ ಕನ್ನಡ ಇಂಡಸ್ಟ್ರೀಲಿ ಎಲ್ಲರೂ ಹೇಳ್ತಾರೆ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಅದಿಲ್ಲ ಇದಿಲ್ಲ. ಬಟ್ ಜನರಿಗೂ ನಿಮಗೂ ನಮ್ಮ ಮೇಲೆ ಟ್ರಸ್ಟ್ ಇಲ್ಲ ಅಂತ ಗೊತ್ತಿದೆ. ಅಂದರೆ ಯಾವುದೇ ಸಿನಿಮಾ ನಾವು ಒಂದು ಹೊಸ ಸಿನಿಮಾ ಅಂತ ಬಂದು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ನಾವು ಎಷ್ಟೇ ಕೇಳಿದ್ರು ನಿಮಗೆ ಆ ಟ್ರಸ್ಟ್ ಇಲ್ಲ ಇವತ್ತು. ಯಾಕಂದರೆ ಹೇಗೆ ನಂಬೋದು ಇವ್ರನ್ನ ಅಂತ ಆಗ್ಬಿಟ್ಟಿದೆ. ಬಟ್ ನಾನು ಕೇಳ್ತಾ ಇದ್ದೀನಿ, ಒಂದು ಸಲ ನಂಬಿಕೆ ತೋರಿಸಿ. ಇವತ್ತು ಆ್ಯಕ್ಚುಲಿ ನಾಳೆ 3 ಕನ್ನಡ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮದು ಹೆಬ್ಬುಲಿ ಕಟ್ಟು, ಮತ್ತು ಇದು ಯಾವುದು ಕಪಟ ನಾಟಕ ಸೂತ್ರಧಾರಿ, First day first show actually.
11th.
ಹಾಂ, ಓಕೆ. ಈ 3 ಸಿನಿಮಾದ ಟ್ರೈಲರ್ ನೋಡಿ, ಆ 3 ಸಿನಿಮಾಕ್ಕೂ ಒಂದು ಚಾನ್ಸ್ ಕೊಡಿ. ಒಂದು ಸಲ ಬಂದು ಆ 3 ಸಿನಿಮಾನೂ ನೋಡಿ. ನಿಮ್ಗೆ ಯಾರಿಗೂ ಮೋಸ ಮಾಡಲ್ಲ ನಾವು. ಈ ಹೊಸ ಪೀಳಿಗೆ ಏನು ಬರ್ತಾ ಇದ್ದೀವಿ, ಸೊ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಒಂದಷ್ಟು ವರ್ಷ ಇಲ್ಲಿ ಕೆಲಸ ಕಲಿತು ಆಮೇಲೆ ಬಂದು ಎಷ್ಟೋ ಸ್ಟ್ರಗಲ್ ಮಾಡಿ ಒಂದಷ್ಟು ವರ್ಷ ಸ್ಟ್ರಗಲ್ ಮಾಡಿ ನಿಮಗೊಂದು ಪ್ರಾಡಕ್ಟ್ನ ಕೊಡಬೇಕು ಅಂತ ಬರ್ತೀವಲ್ಲ, ನಮ್ಮನ್ನು ಒಂದು ಸಲ ನಮ್ಮ ಮೇಲೆ ನಂಬಿಕೆ ಇಟ್ಟು ಥಿಯೇಟರ್ಗೆ ಬನ್ನಿ ಅಂತ ಕೇಳ್ಕೊತಿದ್ದೀವಿ. Thank you.